8 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಅದರಲ್ಲಿ ನಮ್ಮ ಬಂಟ್ವಾಳ 205ನೇ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ಸಹಾಯಕ ಚುನಾವಣಾಧಿಕಾರಿಯಾಗಿ ನಾನು ಡಾಕ್ಟರ್ ಉದಯ್ ಶೆಟ್ಟಿ, ಜಿಲ್ಲಾ DUDC ಯೋಜನಾ ನಿರ್ದೇಶಕನಾಗಿ ಇಲ್ಲಿ ಸಹಾಯಕ ಚುನಾವಣಾಧಿಕಾರಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ನಿಮಗೆ ಗೊತ್ತಿರುವ ಹಾಗೆ ಚುನಾವಣಾ ನೋಟಿಸ್ ಹೊರಡಿಸುವ ದಿನಾಂಕ 28/3/2024. ಚುನಾವಣೆಗೆ ನಾಮಪತ್ರ ಸಲ್ಲಿಸುವ ಕೊನೆಯ ದಿನಾಂಕ 4/4/2024 ಇರ್ತದೆ. ನಾಮಪತ್ರ ಪರಿಶೀಲನೆಯ ದಿನಾಂಕ 5/4/2024. ನಾಮಪತ್ರ ಹಿಂತೆಗೆದುಕೊಳ್ಳಲು ಕೊನೆಯ ದಿನಾಂಕ 8/4/2024. ಚುನಾವಣೆ ನಡೆಯುವ ದಿನಾಂಕ 26/4/2024. ಮತ ಎಣಿಕೆಯ ದಿನಾಂಕ 4/6/2024. ಚುನಾವಣೆ ಪ್ರಕ್ರಿಯೆ ಮುಗಿಯುವ ದಿನಾಂಕ 6/6/2024. ಇಡೀ ನಮ್ಮ ದೇಶದಲ್ಲಿ 7 ಹಂತದಲ್ಲಿ ಚುನಾವಣೆ ನಡೀತಾ ಇದೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 2ನೇ ಹಂತದಲ್ಲಿ ಚುನಾವಣೆ ನಡೀತಾ ಇದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಈ ಚುನಾವಣಾಧಿಕಾರಿಯಾಗಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಜಿಲ್ಲಾಧಿಕಾರಿ, ದಕ್ಷಿಣ ಕನ್ನಡ ಜಿಲ್ಲೆ ಇವರು ಚುನಾವಣಾಧಿಕಾರಿಯಾಗಿರ್ತಾರೆ. ಅದೇ ರೀತಿ ಸಹಾಯಕ ಚುನಾವಣಾಧಿಕಾರಿಯಾಗಿ ಬಂಟ್ವಾಳ 205ನೇ ಬಂಟ್ವಾಳ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಯೋಜನಾ ನಿರ್ದೇಶಕರು DUDC ಅಂತ ನಾನು ಈ ಕೆಲಸವನ್ನು ಮಾಡ್ತಾ ಇದ್ದೇನೆ. ನಮ್ಮ ಈ ಆಫೀಸ್ ಕಚೇರಿ ಇದು ತಾಲೂಕು ಆಡಳಿತ ಕಚೇರಿ, ಇಲ್ಲಿ ನಮ್ಮ ಆಫೀಸು ಇರ್ತದೆ. ಈ ಚುನಾವಣೆಯನ್ನು ನಾವು ಸುಗಮವಾಗಿ ನಡೆಸುವ ಉದ್ದೇಶದಿಂದ ನಮ್ಮಲ್ಲಿ ತಾಲೂಕು ಮಟ್ಟದಲ್ಲಿ ವಿವಿಧ ನೋಡಲ್ ಅಧಿಕಾರಿಗಳಿದ್ದಾರೆ. ನಾವು ಬೇರೆ ಬೇರೆ ಅಧಿಕಾರಿಗಳನ್ನು ಇಲ್ಲಿ ನೋಡಲ್ ಅಧಿಕಾರಿಗಳನ್ನಾಗಿ ಅವರಿಗೆ ಬೇರೆ ಬೇರೆ ಜವಾಬ್ದಾರಿಯನ್ನು ವಹಿಸಿದ್ದೇವೆ. ಅದೇ ರೀತಿ 14 ಟೀಮ್ಗಳನ್ನು ಮಾಡಿ 15 ಜನ ನಮ್ಮಲ್ಲಿ ನೋಡಲ್ ಅಧಿಕಾರಿಗಳು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಲಿಸ್ಟನ್ನು ನಾವು ನಿಮಗೆ ಕೊಡ್ತೇವೆ. ಅದರ ವಿಸ್ತಾರವಾದ ಲಿಸ್ಟ್ ಇದೆ, ಅದನ್ನು ನಾವು ಮಾಹಿತಿಯನ್ನು ಕೊಡ್ತೇವೆ. ನಮ್ಮ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು ವೋಟರ್ಸ್ ಅಂತ ಹೇಳಿದ್ರೆ 2,27,995 ಆ್ಯಸ್ ಆನ್ ಟುಡೇ ಇಷ್ಟು ಜನ ವೋಟರ್ಸ್ ನಮ್ಮಲ್ಲಿ ಇದ್ದಾರೆ. ಅದರಲ್ಲಿ ಮೇಲ್ 1,12,159 ಜನ, ಫಿಮೇಲ್ 1,15,836 ಜನ ಮತದಾರರಿದ್ದಾರೆ ನಮ್ಮ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲಿ. ಅದರಲ್ಲಿ ಯುವ ಮತದಾರರು ಒಟ್ಟು 4,672 ಇದ್ದಾರೆ. ಅದರಲ್ಲಿ ಮೇಲ್ 2,426, ಫಿಮೇಲ್ 2,246.
ವಿಶೇಷವಾಗಿ ನಾವು 85 ವರ್ಷ ಮೇಲ್ಪಟ್ಟ ಮತ್ತು ವಿಕಲಚೇತನರಿಗೆ ಅವರಿಗೆ ಓಟ ಹಾಕಲಿಕ್ಕೆ ನಾವು ಪೋಸ್ಟಲ್ ಬ್ಯಾಲೆಟ್ ಪೇಪರ್ಗಳನ್ನು ಲಾಸ್ಟ್ ಇಯರ್ ಏನು ಕೊಡ್ತಾ ಇದ್ದೇವೆ, ಅದು ಲಾಸ್ಟ್ ಇಯರು 80+ ಇತ್ತು. ಈ ವರ್ಷ ಒಂದು ಚೇಂಜ್ 85 ಅಬೌವ್ ಇದ್ದವರಿಗೆ ನಾವು ಪೋಸ್ಟಲ್ ಬ್ಯಾಲೆಟ್ ಪೇಪರನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿ ನಮ್ಮಲ್ಲಿ ಒಟ್ಟು 85+ 1774 ಜನ ವೋಟರ್ಸ್ ನಮ್ಮ ಬಂಟ್ವಾಳ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿದ್ದಾರೆ. ಅದೇ ರೀತಿ PWD voters 7832, total ಆಗಿ 4606 ಜನ ಪೋಸ್ಟಲ್ ಬ್ಯಾಲೆಟ್ ಕೊಡಲಿಕ್ಕೆ ಅವಕಾಶ ಇದೆ. ನಮ್ಮಲ್ಲಿ ಬಂಟ್ವಾಳ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ 249 ಮತಗಟ್ಟೆಗಳು ಇದ್ದಾವೆ. ಮತ್ತು ಈಗ ಹೊಸದಾಗಿ ಸೇರ್ಪಡೆ ಆಗಲಿಕ್ಕೆ ಅಥವಾ ಏನಾದರೂ ಚೇಂಜಸ್ ಮಾಡಿಕೊಳ್ಳಿಕ್ಕಿದ್ರೆ ನಿವಾಸ ಇದು ಅಡ್ರೆಸ್ ಏನಾದರೂ ಬದಲಾವಣೆ ಮಾಡಲಿಕ್ಕೂ ಸಹ ಅವಕಾಶ ಇದೆ. ಅದಕ್ಕೆ ಅಪ್ಲಿಕೇಶನನ್ನು ಕೊಡ್ಬೋದು. ಇನ್ನೂ ಒಂದು 3-4 ದಿವಸದವರೆಗೆ ಅದು ಅವಕಾಶ ಇದೆ ಅವರಿಗೆ. ಮತ್ತು ವಿಶೇಷವಾಗಿ ಈ ಚುನಾವಣೆಯನ್ನು ನಮ್ಮ ಉದ್ದೇಶ ಅಂತ ಹೇಳಿದ್ರೆ ನಿಷ್ಪಕ್ಷಪಾತವಾದಂಥ ಚುನಾವಣೆಯನ್ನು ಮಾಡಬೇಕು ಮತ್ತು ಶಾಂತಿಯುತವಾಗಿ ಚುನಾವಣೆಯನ್ನು ಮಾಡಬೇಕು ಮತ್ತು ಈ ಚುನಾವಣೆ ಪಾರದರ್ಶಕವಾಗಿ ಇರಬೇಕನ್ನುವಂಥ ಉದ್ದೇಶ ಈ ಚುನಾವಣೆ ಮಾಡುವಾಗ ನಮ್ಮಲ್ಲಿ ಇರುವಂಥದ್ದು. ಇದಕ್ಕಾಗಿ ನಾವು MCCಯನ್ನು ಮಾಡಲ್ ಕೋಡ್ ಆಫ್ ಕಂಡಕ್ಟನ್ನು ಎನ್ಫೋರ್ಸ್ ಮಾಡಲಿಕ್ಕೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ನೋಡಲ್ ಅಧಿಕಾರಿಯಾಗಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದಂಥ ಡಾಕ್ಟರ್ ಆನಂದ್ ಕೆ, ಭಾರತ ಆಡಳಿತ ಸೇವೆ, ಇವರು ಇರ್ತಾರೆ. ಅದೇ ರೀತಿ ನಮ್ಮ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಶ್ರೀ ಶಮಂತ್ ಕುಮಾರ್ ಅವರು ಸೆಕ್ರೆಟರಿ APMC Bantwal, ಇವರು ನೋಡಲ್ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಈ MCCಯನ್ನು ಎನ್ಫೋರ್ಸ್ ಮಾಡಲಿಕ್ಕೆ ವಿವಿಧ ತಂಡಗಳನ್ನು ನಾವು ರೂಪಿಸಿದ್ದೇವೆ. ಅದೇ ರೀತಿ ನಮ್ಮಲ್ಲಿ 9 ಫ್ಲೈಯಿಂಗ್ ಸ್ಕ್ವಾಡ್ ಇದೆ. ಅವರು 3 ಟೀಮ್ ಮಾಡಿಕೊಂಡು ಅವರು 3 ಶಿಫ್ಟಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅದೇ ರೀತಿ ಸ್ಟ್ಯಾಟಿಕ್ ಸರ್ವೇಲೆನ್ಸ್ ಟೀಮ್ ಅಂತ ಹೇಳಿದ್ರೆ ಅವರು ಚೆಕ್ ಪೋಸ್ಟ್ಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು 9 ಟೀಮ್ ಇದೆ, 3 ಚೆಕ್ ಪೋಸ್ಟ್ ಇದೆ, ಅಲ್ಲಿ ಅವರು ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ವಿಡಿಯೋ ಸರ್ವೇಲೆನ್ಸ್ ಟೀಮ್, ಅದು 3 ಟೀಮ್ ಇದೆ, ನಮ್ಮ ಕಚೇರಿಯಿಂದ ಕೆಲಸವನ್ನು ಮಾಡ್ತಾ ಇದೆ. ಸೆಕ್ಟರ್ ಆಫೀಸರ್ಸ್, ಇದು ವಿಶೇಷವಾಗಿ ನಮಗೆ ಪೋಸ್ಟಲ್ ಬ್ಯಾಲೆಟ್ ಪೇಪರ್ ಮತ್ತು ಚುನಾವಣೆಯ ಟೈಮ್ನಲ್ಲಿ ಬೇಕಾಗ್ತದೆ. ಸೆಕ್ಟರ್ ಆಫೀಸರ್ಸು 25 ಜನ ಇದ್ದಾರೆ. ವಿಡಿಯೋ ವ್ಯೂವಿಂಗ್ ಟೀಮ್ 1, MCC team 1, ಮತ್ತು ಅಕೌಂಟಿಂಗ್ ಟೀಮ್ 1, ಅಸಿಸ್ಟೆಂಟ್ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ ಒಬ್ಬರು ಇರ್ತಾರೆ. ಇವರು ವಿಶೇಷವಾಗಿ ಮಾಡಲ್ ಕೋಡ್ ಆಫ್ ಕಂಡಕ್ಟನ್ನು ಎನ್ಫೋರ್ಸ್ ಮಾಡಲಿಕ್ಕೆ ಇರುವಂತಹ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಇರ್ತಾರೆ.
ಮೂರು ಚೆಕ್ ಪೋಸ್ಟ್ಗಳು ಅಂತ ಹೇಳಿದ್ರೆ ನಮ್ಮಲ್ಲಿ ಇರುವಂಥದ್ದು ಎಲ್ಲವುದು ಇಂಟರ್ ಸ್ಟೇಟ್, ಎಲ್ಲ ಕೇರಳ ಬಾರ್ಡ್ರಲ್ಲಿ ಇರುವಂಥ ಚೆಕ್ ಪೋಸ್ಟ್ಗಳು. ಒಂದು ಆನೇಕಲ್ ಚೆಕ್ ಪೋಸ್ಟು, ಎರಡನೇದು ಸಾಲೆತ್ತೂರು, ಅದು ಮೆದು ಅನ್ನುವಲ್ಲಿ ಚೆಕ್ ಪೋಸ್ಟನ್ನು ಮಾಡಿದ್ದೇವೆ. ಇನ್ನೊಂದು ನೆಲ್ಲಿಕಟ್ಟೆ, ಕರಪಡಿ ವಿಲೇಜ್, ಆ ಬಾರ್ಡ್ರಲ್ಲಿ ಮೂರು ಚೆಕ್ ಪೋಸ್ಟ್ಗಳಿದ್ದಾವೆ. ಈಗಾಗಲೇ ಅದು ಸ್ಟೇಷನ್ ಆಗಿದೆ, ಅಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಮತ್ತು ಇದು ಇಲೆಕ್ಷನ್ಗೆ ಸಂಬಂಧಿಸಿದಂಥ ಯಾವುದೇ ದೂರುಗಳನ್ನು 24/7 ನೀಡಲಿಕ್ಕೆ ಅವಕಾಶ ಇದೆ. ಅದೇ ರೀತಿಯಲ್ಲಿ ಜಿಲ್ಲಾ ಅಧಿಕಾರಿಗಳ ಮಟ್ಟದಲ್ಲಿ ಜಿಲ್ಲೆಯಲ್ಲಿ ಒಂದು ಕಂಟ್ರೋಲ್ ರೂಮ್ ಇದೆ. ಅದು ಟೋಲ್ ಫ್ರೀ ನಂಬರ್ 1950ಗೆ ಕಾಲ್ ಮಾಡಿ ಯಾರು ಸಾರ್ವಜನಿಕರು ದೂರನ್ನು ಕೊಡ್ಬೋದು. ಅದೇ ರೀತಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲೂ ಒಂದು ಕಂಟ್ರೋಲ್ ರೂಮನ್ನು ಮಾಡಿದ್ದೇವೆ. ಅದರ ನಂಬರು 08255232500. ಈ ಕಂಟ್ರೋಲ್ ರೂಮಿಗೆ ಫೋನ್ ಮಾಡಿ ಮಾಹಿತಿಯನ್ನು ಕೊಡ್ಬೋದು. ಯಾವುದೇ ಇಲೆಕ್ಷನ್ಗೆ ಸಂಬಂಧಿಸಿದಂಥ ಯಾವುದೇ ದೂರು, MCC violation ಆಗುವಂಥ ಯಾವುದೇ ದೂರುಗಳನ್ನು ಇಲ್ಲಿ ಕೊಡ್ಬೋದು. ಇದು 24/7 ಇದು ವರ್ಕ್ ಆಗ್ತಾಯಿದೆ. ಅದೇ ರೀತಿ ನಮ್ಮಲ್ಲಿ ಈಗ ಚುನಾವಣಾ ಆಯೋಗ ಇತ್ತೀಚಿನ ದಿನಗಳಲ್ಲಿ ಎಲ್ಲ IT ಅಪ್ಲಿಕೇಶನ್ಗಳನ್ನು ಯೂಸ್ ಮಾಡ್ತಾ ಇದ್ದಾವೆ. ಅದೇ ರೀತಿ ನಾವು ಇಲೆಕ್ಷನ್ ರಿಲೇಟೆಡ್ ಏನು ಪರ್ಮಿಷನ್ ಕೊಡಲಿಕ್ಕಿದ್ರೆ ಪಾರ್ಟಿ ಇರ್ಬೋದು ಅಥವಾ ಕ್ಯಾಂಡಿಡೇಟಿಗಿರ್ಬೋದು, ವೆಹಿಕಲ್ಲಿಗಿರ್ಬೋದು, ಅಥವಾ ಅವರು ಏನಾದರೂ ರ್ಯಾಲಿ ಮಾಡ್ಬೋದು, ಫಂಕ್ಷನ್ ಮಾಡ್ಬೋದು, ಇಂಥದ್ದಕ್ಕೆ ಸಂಬಂಧಿಸಿದಂತೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ಅವರು ಸುವಿಧಾ ಕ್ಯಾಂಡಿಡೇಟ್ ಅದ್ರ ಮೂಲಕ ಅವರು ಹಾಕಲಿಕ್ಕೆ ಅವಕಾಶ ಇದೆ. ಅದು ನಮ್ಮ ಎನ್ಕೋರ್ ಅಂತ ಹೇಳಿ ಒಂದು ನಮ್ಮಲ್ಲಿ ಒಂದು IT application ಇದೆ. ಅದರ ಮೂಲಕ ನಾವು ಅವರಿಗೆ ಪರ್ಮಿಷನನ್ನು ಕೊಡ್ತೇವೆ. ಅದೇ ರೀತಿ ಅದು ಪರ್ಮಿಷನ್ ಕೊಡಲಿಕ್ಕೆ ನಮ್ಮಲ್ಲಿ ಒಂದು ಸಿಂಗಲ್ ವಿಂಡೋ ಸಿಸ್ಟಮ್ ಇದೆ. ಎಲ್ಲ ಇಲಾಖೆಗಳ ಅಧಿಕಾರಿಗಳು ಇಲ್ಲೇ ಕೂತ್ಕೊಂಡು ಅವರಿಗೆ 2 ದಿವಸದ ಒಳಗಡೆ ಅಪ್ಲಿಕೇಶನ್ ಕೊಟ್ಟು ಒಂದು ದಿವಸ 24 ಅವರ್ಸಲ್ಲಿ ನಾವು ಅವರಿಗೆ ಅಪ್ಲಿಕೇಶನ್ನಿಗೆ ನಾವು ಒಂದು ಆಕ್ಸೆಪ್ಟ್ ಮಾಡ್ತೇವೆ, ಅವಕಾಶ ಇದ್ದರೆ, ಇಲ್ಲಾಂದರೆ ರಿಜೆಕ್ಟ್ ಮಾಡಿ ಬಿಡ್ತೇವೆ. ಅದೇ ರೀತಿ ವೋಟರ್ಸ್ ಟರ್ನ್ಔಟ್ ನೋಡಲಿಕ್ಕೂ ಸಹ ಸಾರ್ವಜನಿಕರಿಗೆ ಇದು IT applications ಬಗ್ಗೆ ನಾನು ಹೇಳ್ತಿದ್ದು. ಇದು ಎಲ್ಲ ಮೊಬೈಲ್ ಅಪ್ಲಿಕೇಶನ್ಸ್, ಇದರಲ್ಲಿ ಅವಕಾಶ ಇದೆ. ವೋಟರ್ ಹೆಲ್ಪ್ಲೈನ್ ಇದೆ. ವೋಟರ್ ಹೆಲ್ಪ್ಲೈನ್ ಮೂಲಕ ಯಾರಾದರೂ ವೋಟರ್ಸ್ ಇದ್ದರೆ ಅವರು ತಮ್ಮ ವೋಟು ಯಾವ ಕಾನ್ಸ್ಟಿಟ್ಯೂನ್ಸಿಯಲ್ಲಿದೆ, ಯಾವ ಪಾರ್ಟಲ್ಲಿದೆ ಅಂತ ನೋಡಲಿಕ್ಕೆ ಇದರಲ್ಲಿ ಅವಕಾಶ ಇದೆ. ಅದೇ ರೀತಿ ಸಿ ವಿಜಿಲ್ ಅಂತ ಒಂದು ದೂರು ಕೊಡಲಿಕ್ಕೆ ಸಾರ್ವಜನಿಕರು ದೂರನ್ನು ವಿಡಿಯೋ ಮೂಲಕ ಕಳಿಸ್ಬೋದು ಅಥವಾ ಒಂದು ಫೋಟೋ ತೆಗೆದು ಅದರಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಅವಕಾಶ ಇದೆ. ಅದೊಂದು ಆ್ಯಪ್ ಇದೆ, IT application, mobile application. ಅದರಲ್ಲಿ ಅವರು ದೂರುಗಳನ್ನು ಕೊಡ್ಬೋದು. ಈ ದೂರುಗಳು ಸಿ ವಿಜಿಲಲ್ಲಿ ಬರುವಂಥ ದೂರುಗಳನ್ನು ನಾವು 100 ಮಿನಿಟ್ಸಲ್ಲಿ ಅಟೆಂಡ್ ಮಾಡಿ ಅದಕ್ಕೆ ಅದನ್ನು ಸೊಲ್ಯೂಷನ್ ಕೊಡಬೇಕಾಗ್ತದೆ ಸಿ ವಿಜಿಲಲ್ಲಿ ಬರುವಂಥ ಯಾವುದೇ ದೂರುಗಳಿಗೆ. ಅದೇ ರೀತಿ ಈ ಸಾರಿ ವಿಶೇಷವಾಗಿ ESMS ಅನ್ನುವಂಥದ್ದು ಒಂದು ಮೊಬೈಲ್ ಅಪ್ಲಿಕೇಶನ್ ಇದೆ. ಇದ್ರ ಮೂಲಕ ನಾವು ಏನು ಸೀಸರ್ ಮಾಡ್ತೇವೆ, election related seizure management system ಅಂತ. ಇದರಲ್ಲಿ ಇಲೆಕ್ಷನ್ನಿಗೆ ಸಂಬಂಧಪಟ್ಟಂತೆ ನಮ್ಮ SST ಇರ್ಬೋದು, ಪೊಲೀಸ್ ಇರ್ಬೋದು, ಅಥವಾ ನಮ್ಮ FSTಗಳು ಏನು ಸೀಸ್ ಮಾಡ್ತಾರೆ, ಅದನ್ನು ಆನ್ಲೈನಲ್ಲಿ ಮೊಬೈಲ್ ಮೂಲಕವೇ ಅವರು ಎಂಟ್ರಿ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಈಗ ನಾನು ಹೇಳಿದ್ದು ಇದೆಲ್ಲ ಮೊಬೈಲ್ ಅಪ್ಲಿಕೇಶನ್ ಆದರೆ, ಅದೇ ರೀತಿ ವೆಬ್ ಅಪ್ಲಿಕೇಶನ್ಗಳು ಸಹ ಇದ್ದಾವೆ. ಸುವಿಧಕ್ಕೆ, ಎನ್ಕ್ವೈರಿಗೆ, ಮತ್ತು ಕ್ಯಾಂಡಿಡೇಟು ಅಪ್ಲಿಕೇಶನ್ ಏನು ಹಾಕ್ತಾರೆ, ನಾಮಿನೇಷನ್ ಏನು ಹಾಕ್ತಾರೆ, ಅದನ್ನು ಅಫಿಡವಿಟ್ಟು ಇದನ್ನೆಲ್ಲ ನೋಡಲಿಕ್ಕೂ ಎನ್ಕ್ವೈರಿಯಲ್ಲಿ ನೋಡಲಿಕ್ಕೆ ಅವಕಾಶ ಇದೆ. ಅದು IT application ಅಂತ ಹೇಳಿದ್ರೆ ಮೊಬೈಲ್ ಅಪ್ಲಿಕೇಶನ್ಸು ಇದೆ, ಮತ್ತು ವೆಬ್ ಅಪ್ಲಿಕೇಶನ್ ಸಹ ಇದೆ. ಮತ್ತು ಈಗಾಗಲೇ ನಾನು ಹೇಳಿದಾಗೆ ನಮ್ಮಲ್ಲಿ 249 ಪೋಲಿಂಗ್ ಸ್ಟೇಷನ್ ಇದೆ. ಇದಕ್ಕೆಲ್ಲ ನಾವು ಸಿಬ್ಬಂದಿಗಳು ಎಷ್ಟು ಬೇಕಾಗುತ್ತವೆ ಅನ್ನೋದ್ರ ಬಗ್ಗೆ ನಾವು ಮಾಹಿತಿಯನ್ನು ಕಲೆಕ್ಟ್ ಮಾಡಿದ್ದೇವೆ ಈಗಾಗಲೇ. ಅವರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಅವರಿಗೆ ತರಬೇತಿಯನ್ನು ನಮ್ಮ ತಾಲೂಕು ಮಟ್ಟದಲ್ಲಿ ಕೊಡ್ತಾ ಇದ್ದೇವೆ. ಅದೇ ರೀತಿ ಈ ವರ್ಷ ವಿಶೇಷವಾಗಿ ಅಂತ ಹೇಳಿದ್ರೆ, ಆ ಸಿ ವಿಜಿಲ್ ಮೂಲಕ ಯಾರಾದರೂ ಕಂಪ್ಲೇಂಟ್ಸನ್ನು, ಈ ಹಿಂದೆ ಲಾಸ್ಟ್ ಟೈಮು ಇತ್ತು, ಈ ಸಲವೂ ಸಹ ಸಿ ವಿಜಿಲ್ ಮೂಲಕ ಅವರು ಕೊಡಲಿಕ್ಕೆ ಅವಕಾಶ ಇದೆ. ಏನಾದರೂ ದೂರುಗಳನ್ನು ಕೊಡಲಿಕ್ಕೆ ಅವಕಾಶ ಇದೆ. ಮತ್ತು ಈ ವರ್ಷ ಸ್ಪೆಷಲ್ ಆಗಿ ಬಂದಿದ್ದು ಅಂತ ಹೇಳಿದ್ರೆ ಒಂದು ESMS ಅಂತ ಹೇಳಿದ್ರೆ ಏನು ಎಲೆಕ್ಷನ್.